ನಾವು ವಿಧಾನಸೌಧಕ್ಕೆ ಹೋಗಲು ಐದು ಗಂಟೆ ಬರಲು ಹೇಳಿದ್ದರು. ಅದಕ್ಕೆ ನಾವೆಲ್ಲ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಎಲ್ಲ ಪ್ರಮುಖ ಸದಸ್ಯರು ಒಂದಾಗಿ ವಿಧಾನಸೌಧದಲ್ಲಿ ಹೋಗಲು ನಿಂತಿದ್ದೇವೆ. ಮ- ಪ್ರಮುಖ ಹೋರಾಟ ಸಮಿತಿಯ ಸದಸ್ಯರೆಲ್ಲ ಒಗ್ಗಟ್ಟಿನಿಂದ ಹೋಗಲು ಸಜ್ಜಾಗಿದ್ದೇವೆ. ಜಸ್ಟ್ ವಿಧಾನಸೌಧ ಎಂಟ್ರೆನ್ಸ್ದಲ್ಲಿ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಎಲ್ಲ ಸದಸ್ಯರು ಒಂದಾಗಿ ಒಳಗೆ ಹೋಗಲು ತಯಾರಿಯಲ್ಲಿದ್ದೇವೆ. ಧನ್ಯವಾದಗಳು.
ಮಣ್ಣು ಉತ್ತಾರಿ ಕೊಡ್ರಿ ಬರ್ರಿ.
ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಬಂದಿದ್ದಾರೆ. ವಿಧಾನಸೌಧ ಜಸ್ಟ್ ಪ್ರವೇಶ ಮಾಡುತ್ತಿದ್ದೇವೆ. ಎಂ ಬಿ ಪಾಟೀಲ್ ಸಾಹೇಬರು ಹೊಂಟರು. ನಮ್ಮ ಹೋರಾಟ ಸಮಿತಿಯ ಎಲ್ಲ ಸದಸ್ಯರು ನಿಯೋಗದಲ್ಲಿ ಪಾಲ್ಗೊಂಡಿದ್ದಾರೆ. ಭಾಳ ಭಾಳ ಉತ್ಸಾಹದಿಂದ ನಿಯೋಗದಲ್ಲಿ ಎಲ್ಲ ಉತ್ಸಾಹದ ಮುಖಂಡರೆಲ್ಲ ಪ್ರ ಭಾಗವಹಿಸಿದ್ದಾರೆ.